Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ? ನಾವು ಕೂಡ ಚೆನ್ನಾಗಿದ್ದೀವಿ. ಯಾರಾದರೂ ಹೊಸ್ದಾಗಿ ನಮ್ಮ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ ಪ್ರೆಸ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ, ದಯವಿಟ್ಟು ಪೂರ್ತಿಯಾಗಿ ವೀಡಿಯೋ ನೋಡಿ. ಇವತ್ತು ನಮ್ಮ ತುಂಬ ಜನ ಕೇಳ್ತಾಯಿದ್ರು, ಯಾವುದು ನೀವು ಯೂಸ್ ಮಾಡ್ತೀರಾ ವೀಡಿಯೋ ಮಾಡೋದಕ್ಕೆ, ಯಾವ ಆ್ಯಕ್ಸೆಸರಿ ಯೂಸ್ ಮಾಡ್ತೀರಾ ಅಂತ. ಅದ್ರ ಬಗ್ಗೆ ನಾನು ವೀಡಿಯೋ ಮಾಡ್ತಾಯಿದ್ದೀನಿ. ನಾವು ವೀಡಿಯೋ ಮಾಡಬೇಕಾದ್ರೆ ಏನೆಲ್ಲ ನಾವು ಯೂಸ್ ಮಾಡ್ತೀವಿ, ಯಾವ ಯಾವ ಥಿಂಗ್ಸ್ ನಾವು ಯೂಸ್ ಮಾಡ್ತೀವಿ ಅನ್ನೋದು ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೋತಾ ಇದ್ದೀನಿ. ಬನ್ನಿ ತೋರಿಸ್ತೀನಿ, ನಾವು ಯಾವ ಥರಲ್ಲಿ ವೀಡಿಯೋ ಮಾಡ್ತೀವಿ ಅಂತ ನಾನು ನಿಮಗೆ ಶೇರ್ ಮಾಡ್ತಾಯಿದ್ದೀನಿ. ಬನ್ನಿ. ಈಗ ಮೊದಲನೇದು, ಈಗ ಒಂದು ಐಫೋನು ನಾವು ಇದರಲ್ಲೇ ನಾವು ಶೂಟ್ ಮಾಡೋದು. ಇದು 16 Pro Max. ಇದನ್ನು ಈಗಲೇ ಒಂದು ವರ್ಷ ಆಯ್ತೇನೋ ತಗೊಂಡು. ಇದರಲ್ಲೇ ನಾವು ಶೂಟ್ ಮಾಡೋದು. ಎರಡು ಐಫೋನ್ ಇದೆ. ಎರಡು ಐಫೋನಲ್ಲಿ ನಾನು ಈ ಫೋನಲ್ಲೇ ನಾನು ಯೂಸ್ ಮಾಡೋದು. ತುಂಬ ಕ್ಲಾರಿಟಿ ಚೆನ್ನಾಗಿ ಬರುತ್ತೆ ಅಂದ್ಬಿಟ್ಟು ವೀಡಿಯೋಗೋಸ್ಕರನೇ ಇದನ್ನು ತಗೊಂಡದ್ದು. ನಾವು ಇದರಲ್ಲೇ ಮೊಟ್ಟೆ ಸಾರೆಲ್ಲ ವೈರಲ್ ಆಯ್ತಲ್ಲ Namana Cooking, ಈ ಫೋನಲ್ಲೇ ನಾವು ಶೂಟ್ ಮಾಡಿರೋದು. ಅದಕ್ಕೆ ಕ್ಲಾರಿಟಿ ಚೆನ್ನಾಗಿ ಬಂದಿತ್ತು, ನಮಗೆ ವೀಡಿಯೋ ವೈರಲ್ ಆಯಿತು, ಬೇಗ ಬೇಗ ಮಾನಿಟೈಸನ್ ಆನ್ ಆಯಿತು ನಮ್ಮದು. ಕಟ್ ಮಾಡು. ನಾವು ಇದರಲ್ಲಿ ಹೇಗೆ ವೀಡಿಯೋ ಮಾಡ್ತೀವಿ ಅಂದರೆ, ಈ ಥರ ಫ್ರಂಟ್ ಕ್ಯಾಮ್ರಾದಲ್ಲಿ ನಾನು ವೀಡಿಯೋ ಮಾಡೋದು. ಫ್ರಂಟ್ ಕ್ಯಾಮ್ರಾ ಈ ಥರ ಮಾಡಿದ್ರೆ ನಾವು ಸೆಲ್ಫಿ ತಗೋತೀವಲ್ಲ, ಸೆಲ್ಫಿ ತಗೊಂಡು ಈ ಥರ ಫ್ರಂಟ್ ಕ್ಯಾಮ್ರಾದಲ್ಲಿ ನಾವು ವೀಡಿಯೋಸ್ ಮಾಡ್ತೀವಿ. ತುಂಬ ಕ್ಲಾರಿಟಿ ಚೆನ್ನಾಗಿ ಬರುತ್ತೆ. ನೋಡಿ, ಈ ಥರ ಬರುತ್ತೆ clarity front camera. Back camera ಏನಾದರೂ ನಾನು ಏನಾರು ಇದು ಮಾಡಿ ಸ್ಟವ್ ಹತ್ರ ಏನಾರು ಇಡಬೇಕಾದ್ರೆ ಈ ಥರ ಬ್ಯಾಕ್ ಕ್ಯಾಮ್ರಾ ಈ ಥರ ಇಟ್ಟು ಶೂಟ್ ಮಾಡ್ತೀನಿ. ನಾವೇನಾದರೂ ಹೊರಗಡೆ ಹೋಗಿ ಲಾಕ್ಸ್ ಏನಾರು ಮಾಡಬೇಕಾದ್ರೆ ಈ ಥರ ಫ್ರಂಟ್ ಕ್ಯಾಮ್ರಾದಲ್ಲಿ ಈ ಥರ ಸೆಲ್ಫಿಲಿ ಈ ಫೋನನ್ನು ನಾವು ಯಾವ ಥರ ಯೂಸ್ ಮಾಡ್ತೀವಿ ಅಂದರೆ, ಫಸ್ಟು ನಾವು ಈ ಥರ ಕ್ಯಾಮ್ರಾಗೆ ಹೋಗ್ತೀವಿ. ಕ್ಯಾಮ್ರಾಗೆ ಹೋಗಿ ಈ ಥರ ಫ್ರಂಟ್ ಕ್ಯಾಮ್ರಾದಲ್ಲಿ ನಾವು ವೀಡಿಯೋ ಮಾಡೋದು. ಫ್ರಂಟ್ ಕ್ಯಾಮ್ರಾ ತುಂಬ ಕ್ಲಾರಿಟಿ ಚೆನ್ನಾಗೈತೆ, ಬ್ಯಾಕ್ ಕ್ಯಾಮ್ರಾನೂ ಕ್ಲಾರಿಟಿ ಚೆನ್ನಾಗೈತೆ. ನಾವು ಯಾವ ಥರ ವೀಡಿಯೋ ಮಾಡ್ತೀವಿ ಅಂದರೆ, ಜಾಸ್ತಿ ಫ್ರಂಟ್ ಕ್ಯಾಮ್ರಾದಲ್ಲೇ ನಾವು ವೀಡಿಯೋ ಮಾಡೋದು. ಫ್ರಂಟ್ ಕ್ಯಾಮ್ರಾ ನಮ್ಮ ಸ್ಟವ್ ಹತ್ರ ಏನಾದರೂ ಇಟ್ಕೊಂಡು ನಾವು ಕುಕ್ಕಿಂಗ್ ಏನಾದ್ರು ಮಾಡಬೇಕಾದ್ರೆ ಈ ಥರ ಬ್ಯಾಕ್ ಕ್ಯಾಮ್ರಾ ಇಡ್ತೀನಿ. ಫಸ್ಟು ಹೋಗಿ ಅಲ್ಲಿ ಕರೆಕ್ಟಾಗಿ ಕ್ಲಾರಿಟಿ ಕರೆಕ್ಟಾಗಿ ಆಯಿತಾ, ಕರೆಕ್ಟಾಗಿ ಕೂತಾಯ್ತಾ ಅಂತ ಚೆಕ್ ಮಾಡ್ತೀವಿ. ಆವಾಗ ನಾನು ಬ್ಯಾಕ್ ಕ್ಯಾಮ್ರಾ ಹಾಕ್ತೀನಿ, ಆ ಥರ ಶೂಟ್ ಮಾಡ್ತೀವಿ. ಈ ಐಫೋನ್ಗೆ ಬಂದು ನಾವು ಸ್ಟ್ಯಾಂಡ್ ತಗೊಂಡು ಒಂದು ಚಿಕ್ಕದು ಒಂದು ಸ್ಟ್ಯಾಂಡ್ ತಗೊಂಡು ತೋರಿಸ್ತೀನಿ ಒಂದು ನಿಮಿಷ. ಈ ಸ್ಟ್ಯಾಂಡ್ ತಗೊಂಡು ಇದು ಬಂದು ಇದು ಐಫೋನ್ ವೆಯ್ಟ್ ಜಾಸ್ತಿ, ಇದು ಕೂತ್ಕೊಳ್ಳೋದಿಲ್ಲ. ಇದು ಇದು ಫುಲ್ಲು ಇದು ಕೂತ್ಕೊಳ್ಳೋದಿಲ್ಲ. ಅದಕ್ಕೆ ಏನು ಮಾಡ್ತೀವಿ, ಇದು ನಾರ್ಮಲ್ ಫೋನ್ಗೆ ನಾವು ಲೈವ್ ಏನಾರು ಮಾಡಬೇಕಾದ್ರೆ ಇದು ಯೂಸ್ ಆಗುತ್ತೆ. ಸ್ಟವ್ ಹತ್ರ ಏನಾರು ಮಾಮೂಲಿ ಫೋನಲ್ಲೇ ವೀಡಿಯೋ ಮಾಡಿದ್ರೆ ಇದು ಯೂಸ್ ಆಗುತ್ತೆ ಅಂದ್ಬಿಟ್ಟು ಇದನ್ನು ಆರ್ಡ್ರ್ ಮಾಡಿ ತಗೊಂಡು ತುಂಬ ಇದನ್ನು ತಗೊಂಡ್ವಾ. ಇದನ್ನು ತಗೊಂಡು ನಮಗೆ ಗೊತ್ತಿರಲಿಲ್ಲ ಐಫೋನ್ ವೆಯ್ಟ್ ಬರುತ್ತೆ, ಇದು ಸ್ಟ್ಯಾಂಡ್ ನಮ್ಗೆ ಕೂತ್ಕೊಳ್ಳುತ್ತೆ ಅಂದ್ಬಿಟ್ಟು ಇದನ್ನು ಆರ್ಡ್ರ್ ಮಾಡಿ ತಗೊಂಡು ಇದು ಆರ್ಡ್ರ್ ಮಾಡಿ ತಗೋಬೇಕಾದ್ರೆ ಈ ಐಫೋನ್ ಕೂತ್ಕೋತಾ ಇಲ್ಲ. ಇದು ವೆಯ್ಟ್ ಜಾಸ್ತಿ ಅಲ್ಲ, ಈ ಥರ ಫುಲ್ ಬಕ್ಕೊಬಿಡುತ್ತದೆ. ಇದು ಈ ಥರ ಬೆಂಡಾಗುತ್ತೆ. ಅದಕ್ಕೆ ಯಾರಾದರೂ ಈ ಥರ ಐಫೋನ್ ಏನಾರು ಯೂಸ್ ಮಾಡೋರು ಈ ಥರ ಸ್ಟ್ಯಾಂಡ್ ಅಂತೂ ತಗೋಬೇಡಿ. ಇದಕ್ಕೆ ಅಂತ ಬೇರೆ ಸ್ಟ್ಯಾಂಡ್ ಬರುತ್ತೆ, ತುಂಬ ಈಸಿ. ಎಷ್ಟು ಇದು ವೆಯ್ಟು ಚೆನ್ನಾಗಿ ಸ್ಟ್ರಾಂಗಾಗಿರ್ತದೆ ಅದು. ಅದನ್ನು ನಾನು ತೋರಿಸ್ತೀನಿ. ಇದು ಮಾಮೂಲಿ ನಾರ್ಮಲ್ಲು ಫೋನೆಲ್ಲ ನಾವು ಯೂಸ್ ಮಾಡ್ತೀವಲ್ಲ, VI
weight ಇರೋದಿಲ್ವಲ್ಲ ಆ ಫೋನ್.
ವೆಯ್ಟ್ ಜಾಸ್ತಿ ಇರೋದಿಲ್ವಲ್ಲ ಅಂಥ ಫೋನ್ನ ಇದನ್ನು ಯೂಸ್ ಮಾಡ್ಬೋದು. ಈ ಐಫೋನ್ ಯಾರಾದರೂ ತೊಗೊಂಡ್ರೆ ಮಾತ್ರ ಈ ಥರ ಫೋನ್, ಈ ಥರ ಸ್ಟ್ಯಾಂಡ್ ಅಂತೂ ಪರ್ಚೇಸ್ ಮಾಡ್ಕೋಬೇಡಿ, ಸುಮ್ಮನೆ ವೇಸ್ಟ್ ಆಗುತ್ತೆ. ಇದೇ ಥರ ಮಾಡಿ ಒಂದು ಇದು ಸ್ಟ್ಯಾಂಡ್ ಹೋಯ್ತು, ಇದು ಎರಡನೇ ಸ್ಟ್ಯಾಂಡ್ ಇದು, ಅದಕ್ಕೆ ಈ ಥರ ತೊಗೋಬೇಡಿ. ಇದಕ್ಕೆ ಅಂತಲೇ ಒಂದು ಸ್ಟ್ಯಾಂಡ್ ಇದೆ, ಅದನ್ನು ತೋರಿಸ್ತೀನಿ ಒಂದು ನಿಮಿಷ. ಐಫೋನ್ಗೆ ಅಂದ್ಬಿಟ್ಟೆ ನಾವು ಈ ಥರ ಸ್ಟ್ಯಾಂಡ್ ತಗೊಂಡಿದ್ವಿ. ಇದು ಯಾವ ಥರ ಯೂಸ್ ಮಾಡೋದು ಅಂತ ತೋರಿಸ್ತೀನಿ ನೋಡಿ. ಇದು ಫುಲ್ ಸ್ಟ್ರಾಂಗ್ ಇದೆ, ಇದು ಫುಲ್ ಸ್ಟ್ರಾಂಗ್ ಇದೆ. ನಾರ್ಮಲ್ ಫೋನ್ಗೇನು ಇದು ಬೇಕಾಗಿರೋದಿಲ್ಲ, ಇದು ನಾರ್ಮಲ್ ಫೋನ್ಗೇನು ಬೇಕಾಗಿರೋದಿಲ್ಲ. ಫುಲ್ಲು ಸ್ಟ್ರಾಂಗ್ ಇದೆ, ಆದಷ್ಟು ನೋಡ್ಕೊ ತಗೊಳ್ಳಿ ಇದನ್ನು. ಇಲ್ಲಾಂದರೆ ಯಾವ್ಯಾವುದೋ ಕೊಟ್ಬಿಟ್ರೆ ಸ್ಟ್ಯಾಂಡು ಬೇಗ ಬೆಂಡಾಗುತ್ತೆ, ನಮಗೆ ಫೋನು ವೆಯ್ಟ್ ಸಾಕಾಗೋದಿಲ್ಲ. ಇದು ಯಾವ ಥರ ಯೂಸ್ ಮಾಡೋದು ಅಂತ ತೋರಿಸ್ತೀನಿ. ಫಸ್ಟು ಈ ಥರ ಇರುತ್ತೆ. ಫಸ್ಟು ಇದನ್ನು ಈ ಥರ ಮಾಡಿ, ಫಸ್ಟ್ ಈ ಥರ ಸ್ಟ್ಯಾಂಡ್ ಕೂರಿಸ್ಕೋಬೇಕು. ಈ ಥರ ಇದಿಷ್ಟೇ ಬರೋದು. ಇದು ಫುಲ್ಲು ಎಷ್ಟು ಹೈಟ್ ಬೇಕಾದರೂ ನಾವು ಮಾಡ್ಕೋಬೋದು ನೋಡಿ.
ಆ ring light ಎತ್ತಿಟ್ಬಿಡು ಆ ಕಡೆ.
ನೋಡಿ, ಇದು ಎಷ್ಟು ಹೈಟ್ ಬೇಕಾದರೂ ನೋಡಿ, ಇಷ್ಟು ಹೈಟ್ ಬರುತ್ತೆ. ಇಷ್ಟು ಹೈಟ್ ಬಂದರೆ ನಾವು ಇದನ್ನು ಸ್ವಲ್ಪ ಲೂಸ್, ಈ ಥರ ಲೂಸ್ ಮಾಡಿ ಫೋನ ಇಲ್ಲಿ ಇಟ್ಬಿಟ್ಟು, ಫೋನ್ ಇಡ್ತೀನಿ, ಕಟ್ ಮಾಡಿ. ಈ ಫೋನ್ ಇಟ್ಟು ತೋರಿಸ್ತೀನಿ ನೋಡಿ. ಫುಲ್ಲು ಸ್ಟ್ರಾಂಗ್ ಇದೆ ನೋಡಿ, ಇದು ಬೆಂಡಾಗೋದಿಲ್ಲ. ನಾವು ಎಷ್ಟೇ ಹೈಟಲ್ಲಿ ಇಟ್ಟಿದ್ರೂ ಏನು ಅಳ್ಳಾಡೋದಿಲ್ಲ. ಇದು ಫುಲ್ಲು ಸ್ಟ್ರಾಂಗ್ ಇದೆ. ಈ ಥರ ಫೋನ್, ಈ ಥರ ಏನಾರು ಫೋನ್ ತೊಗೊಂಡ್ರೆ ದಯವಿಟ್ಟು ಈ ಥರ ಸ್ಟ್ಯಾಂಡ್ ತೊಗೊಳ್ಳಿ. ಆ ನಾರ್ಮಲ್ ಸ್ಟ್ಯಾಂಡೆಲ್ಲ ತೊಗೊಳಕ್ಕೆ ಹೋಗ್ಬೇಡ್ರಿ. ಈ ಥರ ಸ್ಟ್ಯಾಂಡ್ ತೊಗೋತೀವಾ, ನೀವು ದೂರ ಇಡ್ರಿ ಫೋನ. ದೂರ ಇಟ್ಟು ನೀವು ಮಾಮೂಲಿ ಇವಾಗ ನೀವು ಅಲ್ಲಿಂದ ಶೂಟ್ ಮಾಡ್ತಾ ಇರ್ತೀರಲ್ವ, ಅಲ್ಲಿಂದ ಶೂಟ್ ಮಾಡಿದ್ರೆ ನಾವು ಇಷ್ಟು ದೂರ ಬೇಕಾದ್ರೂ ಬಂದು ನಾವು ಇದು ಮಾಡ್ಬೋದು, ವೀಡಿಯೋ ಮಾಡ್ಬೋದು. ನಾವು ಇವಾಗ ಮತ್ತೆ ಹೋಗಿ ನಾವು ಇಲ್ಲಿ ಹೋಗಿ ಸ್ಟಾಪ್ ಮಾಡೋದೇನು ಬೇಕಾಗಿಲ್ಲ. ಇದಕ್ಕೆ ಅಂತಲೇ ಒಂದು ರಿಮೋಟ್ ಕೊಟ್ಟಿದ್ದಾರೆ ನೋಡಿ, ಈ ಥರ ಒಂದು ಚಿಕ್ಕ ರಿಮೋಟ್, ಈ ಥರ ಒಂದು ಬ್ಲೂಟೂತ್ ಕೊಟ್ಟಿರ್ತಾರೆ. ಇದನ್ನು ಕೊಟ್ಟಿದ್ರೆ ನೀವು ಫಸ್ಟು ಫೋನ್ಗೆ ಕನೆಕ್ಟ್ ಮಾಡ್ಕೋಬೇಕು. ಕನೆಕ್ಟ್ ಮಾಡ್ಕೊಂಡು ನೀವು ಅಷ್ಟು ದೂರ ಇದ್ದುಬಿಟ್ಟು ಫೋನ್ ಇಲ್ಲಿ ಇಟ್ಬಿಟ್ಟು ನೀವು ಅಲ್ಲಿಂದ ಫೋಟೋ ತೊಗೋಬೋದು ಇದನ್ನು. ಇವಾಗ ಎಲ್ಲಾರ ಹೊರಗಡೆ ಹೋಗ್ತೀರಾ, ಹೊರಗಡೆ ಹೋಗ್ಬೇಕಾದ್ರೆ ಫೋಟೋ ಏನಾರು ಬೇಕು, ನೀವು ಸ್ಟ್ಯಾಂಡ್ ಅಲ್ಲಿ ಇಟ್ಬಿಟ್ಟು ಬ್ಯಾಗಲ್ಲಿ ಆರಾಮಾಗಿ ಎತ್ಕೊಂಡು ಹೋಗ್ಬೋದು ಅದನ್ನು. ಏನು ಸ್ಟ್ಯಾಂಡ್ ಏನು ವೆಯ್ಟ್ ಇಲ್ಲ, ಇದು ಜಾಸ್ತಿ ದೊಡ್ಡದೇನಿಲ್ಲ. ಆರಾಮ ಮಡಚ್ಬಿಟ್ಟು ಇದನ್ನು ಆರಾಮ ಮಡಚ್ಬಿಟ್ಟು ಬ್ಯಾಗಲ್ಲಿ ಎತ್ಕೊಂಡು ಹೋಗ್ಬೋದು ಇದನ್ನು. ಎಲ್ಲಾರು ಹೊರಗಡೆ ಹೋಗ್ಬೇಕಾದ್ರೆ, ಲಾಕ್ಸ್ ಏನಾರು ಮಾಡಬೇಕಾದ್ರೆ, ವೀಡಿಯೋ ಮಾಡಬೇಕಾದ್ರೆ. ಅದಕ್ಕೇನು ಮಾಡಿರಿ, ಈ ಥರ ಮಾಡಿ, ಈ ಥರ ಒಂದು ಬ್ಲೂಟೂತ್ ಕೊಟ್ಟಿರ್ತಾರಲ್ಲ, ಇಲ್ಲಿಂದ ನೀವು ಫೋನ್ಗೆ ಕನೆಕ್ಟ್ ಮಾಡ್ಕೊಂಡು ಸುಮ್ಮನೆ ಈ ಥರ ಪ್ರೆಸ್ ಮಾಡೋದು ಅಷ್ಟೇ. ಇದು ನೀವು ಅಷ್ಟು ದೂರದಲ್ಲಿ ಇಟ್ಕೊಂಡು ಇದನ್ನು ಪ್ರೆಸ್ ಮಾಡಿದ್ರೂ ಸ್ಟಾಪ್ ಆಗುತ್ತೆ, ಫೋಟೋ ಬರುತ್ತೆ, ಕ್ಲಾರಿಟಿ ಚೆನ್ನಾಗೈತೆ ಈ ಫೋನ್ದು. ಆ ಕ್ಲಾರಿಟಿ ಚೆನ್ನಾಗಿದ್ರೆ ನೀವು ಅಲ್ಲಿಂದ ಫೋಟೋ ಇದು ಮಾಡ್ಕೊಂಡ್ರೆ ಕ್ಲೀನಾಗಿ ಫೋಟೋ ಬರುತ್ತೆ, ಬೇರೆಯವರ ಎಲ್ಪೇ ಏನು ಬೇಕಾಗಿರೋದಿಲ್ಲ. ಫಸ್ಟು ಕನೆಕ್ಟ್ ಮಾಡ್ಕೊ, ಯಾವ ಥರ ವೀಡಿಯೋ ಮಾಡೋದಂತ ಹೇಳ್ತೀನಿ ನೋಡಿರಿ. ಫಸ್ಟು ಫೋನ್ಗೆ ಕನೆಕ್ಟ್ ಮಾಡ್ಕೊಳ್ಳಿ. ಕನೆಕ್ಟ್ ಮಾಡಿಕೊಂಡು ಇವಾಗ ನಿಮಗೆ ಯಾರಾದರೂ ಎಲ್ಪ್ ಇರೋದಿಲ್ಲ, ವೀಡಿಯೋಸ್ ಮಾಡಬೇಕಾದ್ರೆ. ಇಲ್ಲಾಂದ್ರೆ ಯಾರಾದರೂ ಹೆಲ್ಪ್, ಯಾರಾದರೂ ಬರಲೇಬೇಕು ವೀಡಿಯೋಸ್ ಮಾಡೋಕ್ಕೆ, ಯಾರು ಫೋನ್ ಇಟ್ಕೋಬೇಕು, ಆ ಥರ ಏನಿಲ್ಲ. ನೀವು ಇದನ್ನು ಸೆಟ್ ಮಾಡಿ ದೂರ ಇಡಿ, ದೂರ ಇಟ್ಬಿಟ್ಟು ಹೈಟ್ ಲೆವೆಲ್ ನೋಡ್ಕೊಳ್ಳಿ. ನೀವೇನೇ ವ್ಲಾಗ್ಸ್ ಮಾಡ್ತಾಯಿದ್ರು ನೀವು ಎಲ್ಲಿಂದ ಬೇಕಾದರೂ ಇವಾಗ ಮಾಡ್ತಾ ಇರ್ತೀರಾ. ಎಡಿಟಿಂಗ್ ಅಂತೂ ತುಂಬ ಈಸಿ. ನೀವು ಎಲ್ಲಿ ಗಂಟ ಸ್ಟಾಪ್ ಮಾಡಬೇಕು ಅಲ್ಲೇ ಹೋಗಿ ಸ್ಟಾಪ್ ಮಾಡಿ. ಇವಾಗ ನಿಮ್ಗೇನಾರು ಇದು ಒಂದು ಇರೋದಿಲ್ವಲ್ಲ, ಇದೊಂದು ಇರೋದಿಲ್ವಲ್ಲ, ಅವಾಗೇನಾದರೂ ನೀವೇನಾದರೂ ಇದು ಸಿಕ್ಕಿಲ್ಲ ಅಂದರೆ ನೀವು ಅಲ್ಲಿಂದ ಫೋನ್ ಏನಾರು ಇಟ್ಟಿರ್ತೀರಾ, ಫೋನ್ ಏನಾರು ಇಟ್ಟಿರ್ಬೇಕಾದ್ರೆ ನೀವು ಹೋಗಿ ಅಲ್ಲಿ ಹೋಗಿ ಕಟ್ ಮಾಡಬೇಕು, ನೀವು ಅಲ್ಲೋಗಿ ಸ್ಟಾಪ್ ಮಾಡಬೇಕು. ಆವಾಗ ಅಷ್ಟು ದೂರನೂ ನಮಗೆ ವೀಡಿಯೋ ಆಗಿರ್ತದೆ, ಮತ್ತೆ ಅದನ್ನ ಎಡಿಟಿಂಗ್ ಮಾಡಬೇಕು, ತುಂಬಾ ಕಷ್ಟ ಆಗುತ್ತೆ. ಅದಕ್ಕೆ ಈ ಥರ ಒಂದು ಸ್ಟ್ಯಾಂಡ್ ತಗೊಂಡ್ರೆ ಎಡಿಟಿಂಗ್ ಅಂತೂ ತುಂಬ ಈಸಿ ಆಗುತ್ತೆ. ಇದನ್ನು ತಗೊಂಡ್ಮೇಲಂತೂ ನಮಗೆ ತುಂಬ ಈಸಿ ಆಯಿತು ಎಡಿಟಿಂಗ್ ಮಾಡೋದು. ತುಂಬ ಒಂದು 5 ನಿಮಿಷದಲ್ಲೇ, ಒಂದು 10 ನಿಮಿಷದಲ್ಲೇ ಮಾಡಿಬಿಡ್ತಾಳೆ ನನ್ನ ಮಗಳು, ತುಂಬ ಈಸಿ. ಅದಕ್ಕೆ ಈ ಥರ ಪರ್ಚೇಸ್ ಮಾಡ್ಕೊಂಡು ಇದನ್ನು ತಗೊಳ್ಳಿ, ತುಂಬ ಈಸಿ ಆಗುತ್ತೆ. ಇವಾಗ ಇದನ್ನು ರಿಮೂವ್ ಮಾಡೋದು ತುಂಬ ಜಾಸ್ತಿ ಸ್ಟ್ರಾಂಗಾಗಿ ಈ ಥರ ಎಳಿಬಾರ್ದು, ಜೋರು ಜೋರು ಪ್ರೆಸ್ ಮಾಡಬಾರ್ದು. ಸುಮ್ಮನೆ ಲೈಟಾಗಿ ಕೈ ಈ ಥರ ಮಾಡಿ, ಈ ಥರ ಮಾಡಿದ್ರೆ ರಿಮೂವ್ ಮಾಡ್ಬೋದು. ರಿಮೂವ್ ಮಾಡಿಬಿಟ್ಟು ಇದನ್ನು ಬ್ಯಾಗಲ್ಲಿ ಆರಾಮಾಗಿ ತೊಗೊಂಡು ಹೋಗ್ಬೋದು. ತೋರಿಸ್ತೀನಿ ನೋಡಿ. ಇಷ್ಟೇ ಇಷ್ಟೇ ಇಷ್ಟು ಮಾಡಿ ನೋಡಿ, ಇಷ್ಟೇ ಇದು ಸ್ಟ್ಯಾಂಡು. ಇದನ್ನು ಆರಾಮಾಗಿ ಒಂದು ಬ್ಯಾಗಲ್ಲಿ ಆರಾಮಾಗಿ ತೊಗೊಂಡೋಗ್ಬೋದು. ನೀವೇನಾರ ಹೊರಗಡೆ ಹೋಗಿ ವೀಡಿಯೋ ಮಾಡಬೇಕಾದ್ರೆ, ಅಕಸ್ಮಾತ್ ನೀವು ಹೊರಗಡೆ ಹೋಗಿ ಸೆಲ್ಫಿ ತೊಗೋಬೇಕಾ, ಸೆಲ್ಫಿ ತೊಗೋಬೇಕಾದ್ರೆ ಸೇಮ್ ಇಷ್ಟು ಇಟ್ಕೊಂಡು ಸೆಲ್ಫಿ ತೊಗೋಬೋದು. ತುಂಬಾ ಈಸಿ ಈ ಸ್ಟ್ಯಾಂಡು. ಇದನ್ನು ಬೇಕಾದ್ರೆ ನಾವು ಲಿಂಕ್ ಹಾಕಿದ್ದೀವಿ, ನಮ್ಮ ವೀಡಿಯೋದಲ್ಲಿ ಲಿಂಕ್ ಇದೆ, ಅದು ವೀಡಿಯೋ ಅಟ್ಯಾಚ್ ಮಾಡ್ತೀವಿ, ಅಲ್ಲಿ ಹೋಗಿ ಚೆಕ್ ಮಾಡಿ ನಿಮಗೆ 50% ಆಫ್ ಸಿಗುತ್ತೆ, ನೀವು ಪರ್ಚೇಸ್ ಮಾಡ್ಕೋಬೋದು ಅಲ್ಲಿಂದ. ನೆಕ್ಸ್ಟ್ ನಾವು ಲೈಟ್ ಯಾವುದು, ring light ಯಾವುದು ಯೂಸ್ ಮಾಡ್ತೀವಿ ಅಂತ ನಾನು ತೋರಿಸ್ತೀನಿ ನೋಡಿ. ಇದನ್ನು ಯೂಸ್ ಮಾಡ್ತೀನಿ. ಇದನ್ನು ಯೂಸ್ ಮಾಡಿ ಇಲ್ಲೊಂದು ಬಟನ್ ಕೊಟ್ಟಿರ್ತಾರೆ. ಇಲ್ಲಿ ಬಟನ್ ಕೊಟ್ಟಿದ್ರೆ ನಾವು ಯಾವ ಕಲರ್ ಬೇಕಾದರೂ ನಾವು ಸೆಟ್ ಮಾಡ್ಕೋಬೋದು. ನೋಡಿ ನೋಡಿ, ಇದು ಲೈಟು
ಸ್ಟಾರ್ಟ್ ಮಾಡಿ.
ನೋಡಿ. ಇವಾಗ ಇದೊಂದು ಬಟನ್ ಕೊಟ್ಟಿರ್ತಾರೆ. ಈ ಬಟನಲ್ಲಿ ನಾವು ಯಾವ ಕಲರ್ ಬೇಕಾದ್ರೂ ಸೆಟ್ ಮಾಡ್ಕೋಬೋದು. ಇದರಲ್ಲಿ ನೋಡಿ, ಈ ಕಲರ್ ಬರುತ್ತೆ, ಈ ಥರ ಸೆಟ್ ಮಾಡ್ಕೋಬೋದು. ಡಾರ್ಕಾ, ಫುಲ್ ಲೈಟ್ ಕಲರ, ಈ ಥರ ನಾವು ಕುಕ್ಕಿಂಗ್ ನಾವು ಇದನ್ನೇ ಯೂಸ್ ಮಾಡೋದು. ಇದು ಅಂದರೆ ಯಾರಾದರೂ ಈ ಸ್ಟ್ಯಾಂಡ್ ತೊಗೊಂಡ್ರೆ ಸ್ವಲ್ಪ ಸ್ಟ್ರಾಂಗ್ ಆಗಿರೋದು ತೊಗೊಳ್ಳಿ. ಯಾಕೆ ಅಂದರೆ ಈ ಸ್ಟ್ಯಾಂಡ್ ಬಂದು ನಾವು ಐಫೋನ್ಗೆ ಅಂತಲೇ ಇದನ್ನು ತೊಗೊಂಡದ್ದು. ಇದು ಅಷ್ಟೇ, ಇದು ಮಾಡಿರ್ತೀವ, ಇದು ಈ ಥರ ಬೆಂಡಾಗೋಗುತ್ತೆ. ಈ ಥರ ನಾವು ಇಲ್ಲಿ ಫೋನ್ ಇಟ್ಟರೆ, ಈ ಥರ ಫೋನ್ ಇಟ್ಟರೆ ಫುಲ್ ಅದು ವೆಯ್ಟ್ ಜಾಸ್ತಿ ನಮ್ಮ ಫೋನು. ಅವಾಗ ಮಾಮೂಲಿ ಫೋನ್ ಆದರೆ ಉಳಿಯುತ್ತೆ, ಚಿಕ್ಕ ಫೋನ್ ಆದರೆ. ಇದು ಸ್ವಲ್ಪ ಸ್ಟ್ರಾಂಗ್ ಆಗಿದೆ. ಆದರೆ ಐಫೋನ್ ಆದರೆ ಈ ಥರ ಬೆಂಡ್ ಆಗ್ತಾಯಿತ್ತು. ಅದಕ್ಕೆ ಏನು ಮಾಡೋದು, ನಾವು ಆ ಸ್ಟ್ಯಾಂಡ್ ತೊಗೊಂಡು ನಾವು ಈ ಥರ ಲೈಟ್ ಯೂಸ್ ಮಾಡ್ಕೋತೀವಿ ಇದನ್ನು. ಅದನ್ನು ನೀವೇನು ಯಾರಾದರೂ ಈ ಥರ ಸ್ಟ್ಯಾಂಡ್ ಈ ಥರ ಲೈಟ್ ಏನಾದ್ರು ತೊಗೊಂಡ್ರೆ ಸ್ವಲ್ಪ ದೊಡ್ಡ ಸೈಜ್ ತೊಗೊಳ್ರಿ, ಒಂದು ಸ್ವಲ್ಪ ಸ್ಟ್ರಾಂಗ್ ಆಗಿರೋದು. ಇದನ್ನು ಚೆಕ್ ಮಾಡಿ ಇದನ್ನು ಸ್ಟ್ರಾಂಗ್ ಆಗಿರೋದನ್ನು ನೀವು ತೊಗೊಂಡ್ರೆ ತುಂಬ ಒಳ್ಳೆಯದು. ಇದು ಸ್ವಲ್ಪ ಅಷ್ಟು ಇದಿಲ್ಲ, ಫೋನ್ ಕೂತ್ಕೊಳ್ಳೋದಿಲ್ಲ, ಇದು ಬೇಗ ಬೆಂಡಾಗಿ ಕೆಳಗಡೆ ಬೀಳುತ್ತೆ. ಅದಕ್ಕೆ ಏನು ಮಾಡಿದ್ರೆ ನೀವು ಸ್ವಲ್ಪ ದೊಡ್ಡ ಸೈಜ್ ತಗೊಂಡು, ದೊಡ್ಡ ಸೈಜ್ ಆದರೆ ತುಂಬ ಯೂಸ್ ಆಗುತ್ತೆ. ಇದು ಅಷ್ಟೇ, ಎಷ್ಟು ಹೈಟ್ ಬೇಕಾದರೂ ನಾವು ಸೆಟ್ ಮಾಡ್ಕೋಬೋದು. ನಾನು ಕುಕ್ಕಿಂಗ್ ಮಾಡಬೇಕಾದ್ರೆ ನಾನು ಇದೇ ಥರ, ಎಷ್ಟೋ ಜನ ನೀವು ಯಾವ ಥರ ಕುಕ್ಕಿಂಗ್ ಮಾಡ್ತೀರಾ, ಹೇಗೆ ಮಾಡ್ತೀರಾ ಅಂತ ಹೇಳಿ ಕೇಳ್ತೀರಾ. ಈ ಥರ ಸ್ಟವ್ ಏನಾರು ಇದ್ದರೆ ಈ ಥರ ಲೈಟ್, ಈ ಥರ ಅಡುಗೆಗೆ ಕರೆಕ್ಟಾಗಿ ನಮಗೆ ಲೈಟ್ ಕರೆಕ್ಟಾಗಿ ಬೆಳಕು ಬರಬೇಕು. ಒಂದು ಪಾತ್ರೆ ಏನಾರು ಇಟ್ಟಿರ್ತೀವಿ ಅಂದರೆ ನಾವು ಇಲ್ಲಿ ಸೆಟ್ ಮಾಡಿ, ಆವಾಗ ನಮಗೆ ಒಂದು ಪಾತ್ರೆ ಇಟ್ಟಿದ್ರೆ ಇದು ಲೈಟ್ ಕರೆಕ್ಟಾಗಿ ಅದ್ರ ಬೆಳಕು ಬರಬೇಕು. ಆವಾಗ ನಮಗೆ ಕ್ಲಾರಿಟಿ ಚೆನ್ನಾಗಿ ಬರುತ್ತೆ ವೀಡಿಯೋ. ಅದಕ್ಕೋಸ್ಕರನೇ ಈ ಲೈಟ್ ತೊಗೊಳ್ಳೋದು. ನೆಕ್ಸ್ಟ್ ಇನ್ನೊಂದು ಮೈಕು. ಈ ಥರ ಒಂದು ಮೈಕ್ ತಗೊಳ್ಳಿ. ಏಕೆಂದರೆ ಇದು ಏನಕ್ಕೆ ತಗೊಳ್ಳೋದು ಅಂದರೆ, ಇವಾಗ ನೀವು ವೀಡಿಯೋ ಮಾಡಿರ್ತೀರ ಅಂದ್ಕೊಳ್ರಿ. ಈಗ ಒಂದು ವೀಡಿಯೋ ಮಾಡ್ತೀರಾ, ವೀಡಿಯೋ ಮಾಡಿ ನೀವು ಆಮೇಲೆ ಇದು ವಾಯ್ಸ್ ಓವರ್ ಕೊಡೋದು. ವಾಯ್ಸ್ ಓವರ್ ಕೊಡೋದು ತುಂಬಾ ಕಷ್ಟ ಆಗುತ್ತೆ. ಏಕೆಂದರೆ ನೀವು ಏನು ಕಷ್ಟ ಆಗುತ್ತೆ ಅಂದರೆ, ಈ ಥರ ಒಂದು ಮೈಕ್ ಇದ್ಬಿಟ್ರೆ ನೀವು ಒಂದು ಈ ಥರ ಆನ್ ಮಾಡಿಕೊಂಡು ಈ ಥರ ಹಾಕೋಬಿಟ್ರೆ ನೀವು ಏನು ಕೆಲಸ ಮಾಡ್ತೀರಾ ಆವಾಗಲೇ ಎಕ್ಸ್ಪ್ಲೇನ್ ಮಾಡ್ಬೋದು. ತುಂಬ ಈಸಿ ಅದು, ತುಂಬ ಈಸಿ. ಅಕಸ್ಮಾತ್ ಏನಾದರೂ ಮೈಕ್ ಇಲ್ಲ ಅಂತ ಏನಾದರೂ ಒಬ್ರಿಗೆ ಮೈಕ್ ತಗೊಂಡಿರೋದಿಲ್ಲ ಅಲ್ವಾ, ಅವ್ರೇನು ಮಾಡ್ತೀರಿ, ಫಸ್ಟು ವೀಡಿಯೋ ಮಾಡ್ತೀರಾ, ವೀಡಿಯೋ ಮಾಡಿ ಫಸ್ಟು ಅದು ವೀಡಿಯೋ ಕರೆಕ್ಟಾಗಿ ಆಯಿತಾ, ವೀಡಿಯೋ ಎಲ್ಲ ಆದಮೇಲೆ ವಾಯ್ಸ್ ಓವರ್ ಕೊಡಬೇಕಾದ್ರೆ ಫಸ್ಟು ಅದೊಂದು ಸಲ ಚೆಕ್ ಮಾಡ್ಕೊಬತ್ತೀರಾ, ಅದು 1 ಅವರ್ ಆಯಿತಾ, ಹಾಫ್ ಆನ್ ಅವರ್ ಆಯಿತಾ, ಹಾಫ್ ಆನ್ ಅವರು ನಿಮಗೆ ಟೈಮ್ ವೇಸ್ಟ್ ಆಗುತ್ತೆ. ಏಕೆಂದರೆ ಎಲ್ಲಿ ಯಾವ್ಯಾವುದು ನಾವು ಮಾಡಿರ್ತೀವಿ ಅದೆಲ್ಲ ಫಸ್ಟು ಒಂದು ಸಲ ನೋಡಿಕೊಂಡು ಆಮೇಲೆ ನಾವು ವಾಯ್ಸ್ ಕೊಡಬೇಕು. ಆಗ ತುಂಬ ಕಷ್ಟ ಆಗುತ್ತೆ. ಅದಕ್ಕೆ ಆ ಕೆಲಸ ಮಾಡೋ ಬದಲು ಒಂದು 800 ರುಪೀಸ್ ಅಷ್ಟೇ ಇದು. 800 ರುಪೀಸ್ ನೀವು ಈ ಥರ ಒಂದು ಮೈಕ್ ತಗೊಂಡ್ರೆ, ಈ ಥರ ಮೈಕ್ ಹಾಕೊಂಡು ನೀವು ಏನು ಕೆಲಸ ಮಾಡ್ತೀರೋ ಅಲ್ಲೇ ನೀವು ವಾಯ್ಸ್ ಕೊಟ್ಬಿಟ್ರೆ ತುಂಬ ಈಸಿ ಆಗ್ತದೆ. ಆವಾಗ ನಮಗೆ ಅಷ್ಟು ಟೈಮ್ ಏನು ಬೇಕಾಗಿರೋದಿಲ್ಲ. ಒಂದು ವೀಡಿಯೋ ಮಾಡಬೇಕಂದ್ರೆ ಎಷ್ಟೊಂದು ಟೈಮ್ ಆಗುತ್ತೆ ಗೊತ್ತಾ? ಒಂದು ವೀಡಿಯೋ ಮಾಡಬೇಕು, ಅದನ್ನ ಒಂದು ಸಲ ಚೆಕ್ ಮಾಡಬೇಕು, ಅದಾದಮೇಲೆ ವಾಯ್ಸ್ ಓವರ್ ಕೊಡಬೇಕು, ಅದಾದಮೇಲೆ ಎಡಿಟಿಂಗ್ ಮಾಡಬೇಕು, ತುಂಬಾ ಕಷ್ಟ ಆಗುತ್ತೆ. ಅದಕ್ಕೆ ಏನು ಮಾಡಿರಿ, ನೀವು ಈ ಥರ ಒಂದು ಮೈಕ್ ತಗೊಬಿಟ್ರೆ ಎಡಿಟಿಂಗ್ ತುಂಬ ಈಸಿ ಆಗುತ್ತೆ. ನೀವು ಏನೇನು ಕೆಲಸ ಮಾಡ್ತೀರ ಮಾತಾಡ್ರಿ, ಅಲ್ಲಿ ಆಫ್ ಮಾಡ್ಕೊಳ್ರಿ. ಆ ಥರ ಸ್ಟ್ಯಾಂಡ್ ಇದ್ದರೆ ನೀವು ಆಫ್ ಮಾಡ್ಕೊಳ್ರಿ. ಅವಾಗ ಒಂದು 5 ನಿಮಿಷದಲ್ಲಿ ಎಡಿಟಿಂಗ್ ಮಾಡ್ಬೋದು ವೀಡಿಯೋನ, ತುಂಬ ಈಸಿ. ತುಂಬ ಜನ ಕೇಳ್ತಾಯಿದ್ರು, ನೀವು ಯಾವ ಥರ ಎಡಿಟಿಂಗ್ ಮಾಡ್ತೀರಾ, ಎಷ್ಟು ಬೇಗ ಎಷ್ಟು ಇದರಿಂದ ಮಾಡ್ತೀರಾ ನೀವು ಎಡಿಟಿಂಗ್ ಅಂತ. ನಾವು ಇವೆಲ್ಲ ಯೂಸ್ ಮಾಡಿಕೊಂಡೆ ನಾವು ಬೇಗ ವೀಡಿಯೋ ಇದು ಮಾಡೋದು. ಅದಕ್ಕೆ ನಾನು 3-3 ಚಾನಲ್ ಸ್ಟಾರ್ಟ್ ಮಾಡ್ತಾ ಇರೋದು ನಾವು. ಇವಾಗ ಯಾವ್ಯಾವುದು ಎಷ್ಟೆಷ್ಟು ಪ್ರೈಸ್ ಅಂತ ನಾನು ಹೇಳ್ತೀನಿ. ಇದು ಬಂದ್ಬಿಟ್ಟು 300 ಅಷ್ಟೇ. ಇದು 300 ಏನೋ ಆಗುತ್ತೆ. ಇದು ಬಂದ್ಬಿಟ್ಟು 1000 ರುಪೀಸ್ ಆಯಿತು ನಮ್ಮದು, 1000 ರುಪೀಸ್ ಆಯಿತು. ನಿಮ್ಗೇನಾದರೂ ನೀವು ಪರ್ಚೇಸ್ ಮಾಡಿದ್ರೆ, ನಮ್ಮ ಲಿಂಕ್ ಹಾಕಿರ್ತೀವಿ, ಪರ್ಚೇಸ್ ಮಾಡಿದ್ರೆ ಅದರಲ್ಲಿ ನಿಮಗೆ ಡಿಸ್ಕೌಂಟ್ ಕೊಡ್ತಾರಂತೆ, ಅಲ್ಲಿ ಹೋಗಿ ಚೆಕ್ ಮಾಡಿ. ನಮಗೆ ಇದು 1000 ರುಪೀಸ್ ಆಯಿತು. ಈ ಮೈಕ್ ಬಂದ್ಬಿಟ್ಟು 800 ಆಯಿತು. ಅದು ಬಂದು 800 ರುಪೀಸು. ಅದು ಡಿಸ್ಕೌಂಟ್ ಏನೋ ಕೊಟ್ಟು 700 ಏನೋ ಆಯ್ತಂತೆ. ಇದು ಬಂದು ಲೈಟು ಎಷ್ಟು, ಈ ಲೈಟ್ ಬಂದು 600 ರುಪೀಸು ನಮಗೆ 600ಕ್ಕೆಲ್ಲ ಸಿಕ್ತು. ನೀವೇನಾದರೂ ನೀವು 600 ಸಾಕು, ಪರವಾಗಿಲ್ಲ, ನಿಮ್ಮದು ಚಿಕ್ಕ ಫೋನು ಅಂದರೆ ನೀವು ಇದೇ ಫೋನ್ ಇದೇ ಸ್ಟ್ಯಾಂಡ್ ತಗೊಳ್ಳಿ. ಇಲ್ಲ ನಮ್ಮದು ಸ್ವಲ್ಪ ಸ್ಟ್ರಾಂಗಾಗಿರಲಿ, ನಮ್ಮ ಫೋನೆಲ್ಲ ಸ್ವಲ್ಪ ವೆಯ್ಟ್ ಜಾಸ್ತಿ ಅಂದರೆ ಇದು 1000, 1200ಗೆಲ್ಲ ತುಂಬ ಸ್ಟ್ರಾಂಗಾಗಿರೋ ಸಿಗುತ್ತೆ. ಯಾಕೆಂದರೆ ನಾವು ನೋಡಿದ್ವಿ 1200 ಏನೋ ತುಂಬ ಸ್ಟ್ರಾಂಗಾಗಿದೆ. ಅದನ್ನು ಪರ್ಚೇಸ್ ಮಾಡಿದ್ರೆ ನೀವು ಈ ಸ್ಟ್ಯಾಂಡು ಬೇಕಾಗಿರೋದಿಲ್ಲ. ಆದರೆ ಈ ಸ್ಟ್ಯಾಂಡ್ ಬೇಕಾಗಿಲ್ಲ ಅಂದರೆ ನಿಮಗೆ ಅದರಲ್ಲಿ ರಿಮೋಟ್ ಕೊಡೋದಿಲ್ಲ. ಬರೀ ಈ ಸ್ಟ್ಯಾಂಡಲ್ಲಿ ಇಲ್ಲಿ ಫೋನು ಇಟ್ಬಿಟ್ಟು ಆರಾಮಾಗಿ ಇದರಲ್ಲಿ ಲೈಟ್ ಬರುತ್ತೆ. ಇದರಿಂದ ನೀವು ವೀಡಿಯೋಸ್ ಮಾಡ್ಬೋದು ಆರಾಮಾಗಿ. ನಾವು ಇವಾಗ ನಾವೇನೇನು ಪರ್ಚೇಸ್ ಮಾಡ್ದೋ ಅದೆಲ್ಲ ನಾವು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀವಿ, ನಿಮಗೆ ಅದರಿಂದ ಡಿಸ್ಕೌಂಟ್ ಸಿಗುತ್ತೆ, ನೀವು ಅಲ್ಲಿಂದ ಪರ್ಚೇಸ್ ಮಾಡ್ಕೋಬೋದು ಆರಾಮಾಗಿ. ಈ ಮೊಬೈಲ್ ಪ್ರೈಸ್ ಬಂದು 16 Pro Max 1 lakhs. ಇದು ಐಫೋನ್ ತಗೊಂಡ್ವಲ್ಲ, ಇದನ್ನು ಪ್ರೈಸ್ ಬಂದು ನಮಗೆ 1,88,000 ಆಯಿತು. 1,88,000 ಆಯಿತು. ಇದು ನಾವು ಇದಕ್ಕೆ ಈ ವಿಡಿಯೋಗೋಸ್ಕರನೇ ನಾವು ಯೂಟ್ಯೂಬ್ ಸ್ಟಾರ್ಟ್ ಮಾಡಿದಾಗಲೇ ನಮಗೆ ಐಫೋನ್ ಇದ್ರೇ ನಾನು ಮಾಡೋದು ಅಂದ್ಕೊಂಡು ನನ್ನ ಮಗಳು ಹೇಳ್ತಾಯಿದ್ಲು. ಅದಕ್ಕೋಸ್ಕರನೇ ಒಂದು ತಗೊಂಡು ಅದು ಅವಳು ಯೂಸ್ ಮಾಡ್ಕೊಂಡ್ಲು. ಮತ್ತು ಇನ್ನೊಂದು ನಾವು ವೀಡಿಯೋಗೋಸ್ಕರನೇ ಅಂತಲೇ ನಾವು ಇದನ್ನು ತಗೊಂಡು ಇದರಲ್ಲೇ ನಾವು ವೀಡಿಯೋ ಮಾಡೋದು. ಇಲ್ಲಿ ಇಟ್ಕೊತೀನಿ, ಪರವಾಗಿಲ್ಲ. ಇವಾಗ ವೀಡಿಯೋ ಮಾಡೋರು ಈ ಐಫೋನ್ ಬೇಕು ಅಂತಲೇ ಯಾರಿಗೂ ಏನಿಲ್ಲ. ಅಯ್ಯೋ ಐಫೋನೇ ಬೇಕಾ ಹಂಗಾದ್ರೆ ನಾವು ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಬೇಕಂದ್ರೆ ನಾವು ಐಫೋನಲ್ಲೇ ಮಾಡಬೇಕಾ, ಆ ಥರ ಏನಿಲ್ಲ. ನಾರ್ಮಲ್ ಫೋನಲ್ಲೇ ಮಾಡಿರಿ. ನಾರ್ಮಲ್ ಫೋನಲ್ಲಿ ಮಾಡಬೇಕಾದ್ರೆ ಕ್ಯಾಮ್ರಾ ಕ್ಲೀನ್ ಮಾಡ್ಕೊಳ್ರಿ. ಕ್ಲೀನಾಗೆ ಕ್ಯಾಮ್ರಾ ಇರ್ತದಲ್ಲ, ಫಸ್ಟು ನೀವು ವೀಡಿಯೋ ಮಾಡಬೇಕಾದ್ರೆ ಫಸ್ಟು ಕ್ಯಾಮ್ರಾ ಕ್ಲೀನ್ ಮಾಡ್ಕೊಳ್ರಿ. ಫ್ರಂಟಲ್ಲಿ ಮಾಡಿದ್ರೆ ಫ್ರಂಟ್ ಕ್ಲೀನ್ ಮಾಡ್ಕೊಳ್ರಿ. ಫ್ರಂಟ್ ಮಾಡ್ಕೊಂಡು ವೀಡಿಯೋ ಸ್ಟಾರ್ಟ್ ಮಾಡಿರಿ. ಆಮೇಲೆ ನಿಮ್ಮ ಅಕಸ್ಮಾತ್ ನಿಮಗೆ ಇನ್ನೂ ಸ್ವಲ್ಪ ಕ್ಲಾರಿಟಿ ಬೇಕು ಅಂದರೆ ನಿಮಗೆ ಐಫೋನ್ ಏನು ಅವಶ್ಯಕತೆ ಇರೋದಿಲ್ಲ. ಇವಾಗ ಟ್ಯಾನಿ ಕ್ಯಾಮ್ರಾ ಅಂತ ಇವಾಗ ಒಂದು ಹೊಸ್ದಾಗಿ ಒಂದು ಟೈನಿ ಕ್ಯಾಮ್ರಾ ಅಂತ ಬಿಟ್ಟಿದ್ದಾರೆ, ತುಂಬ ಚಿಕ್ಕದು, 40,000 ಅಂತೆ ಅದು. ಅದ್ರಲ್ಲಿ ಅದೇನಾರು ನೀವು ಯೂಸ್ ಮಾಡ್ತು ಅಂದರೆ ತುಂಬ ಚೆನ್ನಾಗಿ ಕ್ಲಾರಿಟಿ ಬರುತ್ತೆ, ಆರಾಮಾಗಿ ಫುಲ್ಲು ಕವರ್ ಆಗುತ್ತೆ ಅದು. ನಮ್ಮ ನೆಕ್ಸ್ಟ್ ನಾವು ಅದನ್ನು ತಗೋಬೇಕು ಅಂತ ಇದ್ದೀವಿ. 40,000 ಅಂತೆ ಅದು. ಅದು ನಮಗೆ ಯೂಟ್ಯೂಬ್ ಚಾನಲ್ ಇನ್ನೂ ಸ್ವಲ್ಪ ಸಕ್ಸಸ್ ಆದಮೇಲೆ ಅದನ್ನು ತಗೋತೀವಿ ನಾವು 40,000ದ್ದು. ಆವಾಗ ನೀವು ಎಲ್ಲರೂ ಐಫೋನ್ಗೋಸ್ಕರನೇ ಇದು ಮಾಡೋಕ್ಕೆ ಹೋಗ್ಬೇಡ್ರಿ. ಇದು ನಾವು ಅವಾಗ ನಮಗೆ ಗೊತ್ತಿರಲಿಲ್ಲ, ಅದಕ್ಕೆ ನಾವು ಅವಾಗ ತಗೊಬಿಟ್ಟು ನಾವು ಇನ್ನೂ ಒಂದು ವರ್ಷದ ಹಿಂದೆನೇ ನಾವು ತಗೊಂಡದ್ದು. ಅದಕ್ಕೆ ಅಂತ ನೀವು ಇನ್ವೆಸ್ಟ್ ಏನು ಮಾಡೋದೇನು ಬೇಕಾಗಿರೋದಿಲ್ಲ, ಮಾಮೂಲಿ ಫೋನಲ್ಲೇ ಮಾಡಿ. ಏನಾದರೂ ಸ್ವಲ್ಪ ಯೂಟ್ಯೂಬಿಂದ ನಿಮ್ಗೆ ಏನಾರು ದುಡ್ಡು ಬರೋದು ಏನಾರು ಸ್ಟಾರ್ಟ್ ಆಯಿತು ಅಂದರೆ ಐಫೋನ್ ತೊಗೊಳಕ್ಕೆ ಹೋಗ್ಬೇಡ್ರಿ. ಅದೇ ಟೈನಿ ಕ್ಯಾಮ್ರಾ ಅಂತ ಹೇಳದ್ನಲ್ಲ, ಅದನ್ನು ತಗೊಳ್ರಿ, ತುಂಬ ಈಸಿ ಆಗುತ್ತೆ. ಟೈನಿ ಕ್ಯಾಮ್ರಾ ಅಂತ ಹೇಳಿದ್ನಲ್ಲ, ಒಂದು ಚಿಕ್ಕದು ಒಂದು ಕ್ಯಾಮ್ರಾ ಬರುತ್ತೆ, ಅದಕ್ಕೆ ಅಂತಲೇ ಇದನ್ನು ಕೊಟ್ಟಿರೋದು, ಅದಕ್ಕೆ ಅಂತಲೇ ಇದನ್ನು ಕೊಟ್ಟಿರೋದು ನಮಗೆ. ಅದನ್ನು ಆರಾಮಾಗಿ ಈ ಥರ.